ತಿಳ್ಕೊಂಡಿದ್ದೆ ಅದಕ್ಕೆ ಮೊದಲು. ನಿಮಗೆ ಗೊತ್ತಾಗಲಿ ನಾವು ಎಷ್ಟು ಹಿಂದಿದ್ದೀವಿ ಅಂತ. PM Svanidhi ಯೋಜನೆನೇ ನೋಡಿದ್ರಲ್ಲ, ಅಂದ್ರೆ ಅರ್ಹರಿಗೆ ನಾವು ತಲುಪಿಸ್ತಾ ಇಲ್ಲ. 10,000 ಕೊಟ್ಟಿದ್ದಿಲ್ಲ, 20,000 ಕೊಟ್ಟಿದ್ದಿಲ್ಲ, 50,000 ಕೊಟ್ಟಿದ್ದಿಲ್ಲ. ಎಷ್ಟು ಜನಕ್ಕೆ ಕೊಡ್ಬೋದು, ಎಷ್ಟು ಜನಕ್ಕೆ ಅನುಕೂಲ ಮಾಡ್ಬೋದು? ಹೀಗೆ ಪ್ರತಿಯೊಂದು ಯೋಜನೆಯಲ್ಲಿ ಅರ್ಹರಿಗೆ ಎಲ್ಲವೂ ಸಿಗೋದಕ್ಕೆ ಕಾರಣಕರ್ತರಾಗುವಾಗೆ ನಾವೆಲ್ಲ ಪ್ರಯತ್ನ ಮಾಡೋಣ. ಅಲ್ಟಿಮೇಟ್ಲಿ ನೋಡ್ರಿ, ಜನ ಈ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ನಮ್ಮನ್ನು ಆಯ್ಕೆ ಮಾಡಿದ ಮೇಲೆ ಕಾರ್ಯಾಂಗದ ಜೊತೆಯಲ್ಲಿ ನಾವು ಶಾಸಕಾಂಗದ ಭಾಗವಾಗಿ ಕೆಲಸ ಮಾಡ್ತಿರುವಂಥವ್ರು, ನಾವು ಜನಕ್ಕೆ ಏನು ನ್ಯಾಯ ಕೊಡಿಸ್ಲಿಕ್ಕೆ ಸಾಧ್ಯ ಇದೆಯೋ ಅದು ಕೊಡಿಸ್ಬೇಕು. ಕೈಲಾದ ಪ್ರಯತ್ನ ಮಾಡಿ ನ್ಯಾಯ ಕೊಡಿಸ್ಬೇಕು, ಒಳ್ಳೇದು ಮಾಡಿಸ್ಬೇಕು. ನಮ್ಮಿಂದ ತೊಂದರೆ ಅಂತೂ ಅವ್ರಿಗೆ ಆಗ್ಲೇಬಾರ್ದು. ಅನುಕೂಲ ಎಷ್ಟೆಷ್ಟು ಜಾಸ್ತಿ ಮಾಡ್ಲಿಕ್ಕಾಗುತ್ತೋ ಅಷ್ಟಷ್ಟು ಜಾಸ್ತಿ ಮಾಡಬೇಕು. ಹಾಗಾಗಿ ನಾವು ಊರಿನ ದಾಂಡೇಲಿ ಬಗ್ಗೆ ನಾನು ಮೊದಲಿಂದ ಹೇಳಿದ 85ರಿಂದ ನಾನು ಇಲ್ಲಿ ನನ್ನ ಸ್ಟೂಡೆಂಟ್ ಡೇಸ್ನಿಂದ ನಾನು ಸ್ಟೂಡೆಂಟ್ ಲೀಡರ್ ಆಗಿ ಇಲ್ಲಿ ಎಮರ್ಜ್ ಆದವನು ನಾನು. ಆ ಬ್ಯಾಕ್ಗ್ರೌಂಡ್ನಲ್ಲೇ ನಾನು ಈ ಲೆವೆಲ್ನಲ್ಲಿ ಇವತ್ತು ಇರೋದಕ್ಕೆ ಸಾಧ್ಯ ಆಗಿರೋದು. ಹಾಗಾಗಿ ಇಲ್ಲಿಯ ಜನಜೀವನದ ಕಷ್ಟ ಸ್ಥಿತಿಗಳು, ಸುಖದ ಸ್ಥಿತಿಗಳು ಎಲ್ಲವೂ ನನಗೆ ಗೊತ್ತಿದೆ. ನಾವು ದಾಂಡೇಲಿ ಬಗ್ಗೆ, ದಾಂಡೇಲಿಯ ಇಲೆಕ್ಟೆಡ್ ಮೆಂಬರ್ಸು, ದಾಂಡೇಲಿಯಲ್ಲಿರೋ ಎಲ್ಲ ಅಧಿಕಾರಿಗಳು ಇನ್ನೂ ಹೆಚ್ಚು ಪಾಸಿಟಿವ್ ಆಗಿ ಜನರ ಜೊತೆಗೆ ಸ್ಪಂದಿಸಬೇಕು ಅಂತ ನಾನು ಕೇಳ್ಕೊಳ್ತೇನೆ. ಭಾಗವಹಿಸಿರುವಂತ ವೇದಿಕೆ ಮೇಲೆ ಮತ್ತು ಸಭೆಯಲ್ಲಿರುವಂಥವರಿಗೆಲ್ಲರಿಗೂ ಧನ್ಯವಾದ. ಮತ್ತೆ ಭೇಟಿಯಾಗೋಣ. ನಮಸ್ಕಾರ.